ಇದೆ, ಇಂಥ ಕಥೆಗಳು ಬರೀರಿ ಅಂತಂದು ಸುಮಾರು ಐವತ್ತು ಪುಸ್ತಕ ಬರೆದಿರ್ಬೋದು. ಪಿಶಾಚಿ ಕಥೆಗಳು, ಬೈ ಬೇವುದ ಕಥೆಗಳು ಬರೀದೇನೆ, ಎಲ್ಲ ಜನಮೆಚ್ಚುಗೆ ಪಡೆದಿದೆ ಅಂತ ಹೇಳ ಹೇಳ್ಬೋದು.
ಹ್ಮ್ ಹ್ಮ್.
ಹ್ಮ್
ಆಮೇಲೆ ನರಸಿಂಹಯ್ಯನವರೇ, ಈಗ ಈ ತರ ಕಾದಂಬರಿಗಳನ್ನೆಲ್ಲ ನೀವು ಬರಿತಾ ಇರುವಾಗ ಈ ಕಥೆ ಕಥೆಗಳನ್ನ ನೀವು ಅವ್ರಿವ್ರು ಹೇಳಿದ ಕಥೆಗಳನ್ನ ಸುದ್ದಿಗಳನ್ನ
ಹ್ಮ್ ಏನು ಉತ್ತರ ಕೊಡ್ತಾರೆ ಇವೆಲ್ಲ <clears throat> ನೋಡ್ತಾ ಇದ್ದೆ, ಕೇಳ್ತಾ ಇದ್ದೆ. ಕೇಳ್ಬಿಟ್ಟು ನನ್ನದೇ ಆದ ಒಂದು ರೀತಿಯಲ್ಲಿ ಯಾಕೆ ಬರೀಬಾರ್ದು ಅಂತಂದ್ಬಿಟ್ಟು ನಾನು ಬರೆದು ಓದುಗರು ಅರ್ಪಿಸ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್.
ಓದುಗರಿಂದ ದಿನ ಕಡಿಮೆ ಕಡಿಮೆ ಅಂದರೂ ಕೂಡ ಐವತ್ತರಿಂದ ನೂರು ನೂರುವರೆಗೂ ಕಾವ್ಯಪತ್ರಗಳು ಬರ್ತಾ ಇದ್ವು.
ಹ್ಮ್ ಹ್ಮ್.
ಇಂಥ ಪುಸ್ತಕ ಬರೀಬೇಕು ಚೆನ್ನಾಗಿದೆ, ಇಂಥ ಪುಸ್ತಕ ಬರೀಬೇಕು ಚೆನ್ನಾಗಿದೆ, ಯಾರು ಹೆಚ್ಚಿಗೆ ಓದುಗರಿಂದ ಪತ್ರ ಬರುತ್ತೋ ಆ ಪುಸ್ತಕ ಬರೆದು ಓದುಗರಿಗೆ ಪ್ರಕಾಶಕರು ಕೊಡ್ತಾ ಇದ್ದೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ದಿನಕ್ಕೊಂದು ಕಾದಂಬರಿ ಬರೆಯೋ ಚೈತನ್ಯ ಕೂಡ ಅವಾಗ ನನಗೆ ದೇವರು ಕೊಟ್ಟಿದ್ದ, ಅವಾಗ ಬರೆದು ಬರೆದು ಕೊಡ್ತಾ ಇದ್ದೆ ಅವರಿಗೆಲ್ಲ, ಬರೆದು ಕೊಟ್ಟಿದ್ದೇನೆ.
ಹ್ಮ್. ಹ್ಮ್ ಹ್ಮ್.
ಹ್ಮ್
ಆಮೇಲೆ ಪತ್ರಿಕೆಗಳಲ್ಲಿ ಬರ್ತಿದ್ದಂತ ಆಗ ನಡೆದಂತ ಆ, ದಂಗ್ ದಗಾಕೋರರು ನಡೆಸಿದಂತ ಹಲ್ಲೆ, ಆ ಕತೆಗಳು, ಕೊಲೆ ನಡೆದಿದ್ದಂಥದ್ದು, ಆ ಕತೆಗಳನ್ನ ಇಟ್ಕೊಂಡು ನೀವೇನಾರ ಕಾದಂಬರಿ ಬರಿತಾ ಇದ್ರ?
ಬರೆದಿದ್ದೇನೆ.
ಹ್ಮ್.
ಯಾಕೆ ಬರೆದಿದ್ದೇನೆ ಅಂತಂದರೆ ಪತ್ರಿಕೆಗಳಲ್ಲಿ ಡಕಾಯಿತಿ ನಡೀತು, ಇನ್ನೂ ಪೊಲೀಸರು ಸಂಶೋಧನೆಯೊಳಗಿದ್ದಾರೆ, ಕಳ್ಳರು ಇಡೀ ಆತುರದೊಳಗಿದ್ದಾರೆ ಅಂತ ಬರಿತಾ ಇತ್ತು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ಕಳ್ ಕಳ್ತನ ಮಾಡಿದವರು ಸಿಗಾಕಳ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಅದಕ್ಕೆ ನಾನೇನು ಮಾಡ್ತಾ ಇದ್ದೆ ಅಂತಂದ್ರೆ, ಇವ್ರನ್ನ ಯಾವ ರೀತಿ ಹಿಡಿಬೇಕು, ಯಾವ ರೀತಿ ಬರಿಬೇಕು, ಕತೆ ಬರಿಬೇಕು, ಓದುಗನ ಯಾವ ಮೆಚ್ಚುಗೆ ಗಳಿಸ್ಬೇಕು, ನಾನು ಹೂವು ಯೋಚನೆ ಮಾಡಿ ಕತೆ ಬರ್ದು ಕೊಡ್ತಾ ಇದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಒಳ್ಳೆ ಓದುಗರಿಗೆ ಅಭಿಪ್ರಾಯ ಕೊಡ್ತಾ ಇತ್ತು.
ಹ್ಮ್ ಹ್ಮ್. ಪೊಲೀಸ್ ಇಲಾಖೆಗೆ ಏನಾದ್ರೂ ಸಹಾಯ ಆಗಿದೆಯಾ ನಿಮ್ಮ ಪತ್ತೆದಾರಿ ತಂತ್ರಗಳಿಂದ ಏನಾದ್ರು?
ಕೆಲವು ಪೊಲೀಸ್ನವರು ನಮ್ಮ ಮನೆಗೆ ಬರ್ತಾ ಇದ್ರು, ದಫೇದಾರ್ಗಳು, ಸಬ್ ಇನ್ಸ್ಪೆಕ್ಟರ್ ನಮ್ಮ ಮನೆಗೆ ಬರ್ತಾ ಇದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಂದ್ಬಿಟ್ಟು ನಿಮ್ಮ ಕತೆ ಓದಿದೆ, ತುಂಬ ಚೆನ್ನಾಗಿದೆ, ನಿಮ್ಮ ಕಥೆಯಿಂದ ನಮ್ಗೆ ಭಾಳ ಅನುಕೂಲವಾಗಿದೆ, ಕಳ್ಳರನ್ನ ಹಿಡಿಯೋಕ್ಕೂ ತುಂಬ ಚೆನ್ನಾಗಿದೆ ಅಂತ ಧನ್ಯವಾದ ಸಲ್ ಸಲ್ಲಿಸಿದ್ದಾರೆ ಅವರು, ಕೆ ಎಲ್ ಸಿಂಗ್ ಅಂತೇಳಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವರು ಒಂದು ಸರ್ಟಿಫಿಕೇಟ್ ಕೊಟ್ಟು ಒಳ್ಳೆ ಬುದ್ಧಿ, ಒಳ್ಳೆ ವಿವೇಕ ಬಂತು ನಿಮ್ಮ ಕಾದಂಬರಿಯಿಂದಲೇ ಹೇಳಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ಮೊದಲು ಸಾಮಾನ್ಯ ಕೆಲಸದೊಳಗಿದ್ದೆ, ನಿಮ್ಮ ಕಾದಂಬರಿ ಓದ್ಬಿಟ್ಟು ನನಗೆ ಒಳ್ಳೆ ಬುದ್ಧಿ, ಒಳ್ಳೆ ವಿವೇಕ ಬಂತು, ನಿಮ್ಮ ಕಾದಂಬರಿಯಿಂದಲೇ ನನಗೆ ಇಷ್ಟರ ಮಟ್ಟಿಗೆ ಸ್ಫೂರ್ತಿ ಬಂತು, ಕೆಲಸ ಮಾಡಿದ್ದೇನೆ, ನನಗೆ ಚಿನ್ನದ ಪದಕ ಕೂಡ ಸಿಕ್ತು, ಅದಕ್ಕೆ ನೀವು ಜೀವನ ನಿಮಗೆ ಚಿರಋಣಿ ಅಂತ ಅಂದ್ಬಿಟ್ಟು ನನ್ನ ಹತ್ರ ಧನ್ಯವಾದ ಸಲ್ ಸಲ್ಲಿಸಿದ್ದಾರೆ ಅವರು, ಕೆ ಎಲ್ ಸಿಂಗ್ ಅಂತೇಳಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವರು ಒಂದು ಸರ್ಟಿಫಿಕೇಟ್ ಕೊಡಿ ಅಂತಂದೆ. ನಮ್ಮ ಕಾದಂಬರಿ ಓದಿಕ್ಕೆ ಸರ್ಟಿ ಸರ್ಟಿಫಿಕೇಟ್ ಕೊಟ್ಟರು. ಅದನ್ನು ಅದೇ ಆ ರೀತಿ ಪುಸ್ತಕದಲ್ಲಿ ಪ್ರಿಂಟ್ ಮಾಡಿಸಿದ್ದೇನೆ.
ಹ್ಮ್ ಹ್ಮ್. ದಿನದಲ್ಲಿ ಎಷ್ಟು ಗಂಟೆಗಳ ಕಾಲ ನೀವು ಕಾದಂಬರಿ ಬರೀತಾ ಇದ್ರಿ?
ಇನ್ನು ನಾಲ್ಕು ಗಂಟೆ ಮಾತ್ರ ಬರಿತಾ ಇದ್ದೆ. ಬಾಕಿ ಟೈಮಲ್ಲಿ ಓಡಾಡೋದು, ತಿರುಗಾಡೋದು, ಮಾಡೋದು, ಕೋರ್ಟಿಗೆ ಹೋಗೋದೆಲ್ಲ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ನಾಲ್ಕು ಗಂಟೆ ಬರಿತಾ ಇದ್ದೆ.
ಹ್ಮ್ ಹ್ಮ್.
ಅರ್ಜೆಂಟ್ ಬೇಕು ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಕೂತ್ಕೊಂಡು ಒಂದು ಕಾದಂಬರಿ ಮುಗಿಸ್ಕೊಟ್ಬಿಡ್ತಾ ಇದ್ದೆ.
ಇಪ್ಪತ್ನಾಲ್ಕು ಗಂಟೆನಲ್ಲಿ?
ಇಪ್ಪತ್ನಾಲ್ಕು ಗಂಟೆ ಒಂದು ಕಾದಂಬರಿ ಬರೆದು ಕೊಟ್ಟಿದ್ದೇನೆ.
ಹ್ಮ್ ಹ್ಮ್.
ಎಷ್ಟೋ ಕಾದಂಬರಿ ಆ ಥರ.
ಆಮೇಲೆ ನರಸಿಂಹಯ್ಯನವರೇ, ನೀವು ಹೇಳಿದ್ರಿ ಕಾ ಹ್ಮ್.
ಹ್ಞೂ ಆ ಇದು ಕೂಡ ಇಲ್ಲೇ ಇದೆ.
ಆಮೇಲೆ ನರಸಿಂಹಯ್ಯನವರೇ, ಈಗ ನೀವು ಕಾದಂಬರಿಗಳಿಗೆ ಆಗ ನಡೆದ ಘಟನೆ
ಬೇಕಾದಷ್ಟು ಕಾದಂಬರಿ ಇದೆ, ಬೇಕಾದಷ್ಟು ವಸ್ತುಗಳಿದೆ. ಸಂಗ್ರಹಿಸ್ತಾ ಇದ್ದೆ, ಓದ್ತಾ ಇದ್ದೆ, ಕೇಳ್ತಾ ಇದ್ದೆ, ತಿಳಿತಾ ಇದ್ದೆ.
ಹ್ಮ್.
ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಮಾಡ್ಕೋರಿಂದ ಕೆಲವೊಮ್ಮೆ ಸುಜ್ಜನದಲ್ಲಿ ಅರಿತಲ್ಲಿ ಸರ್ವಜ್ಞನಪ್ಪಂತ ಪೊಲಮೂಳ್ಳೆ ಸಮುದ್ರವೈ ಅರವರ ಶ್ರೀಚನ್ನ ಸಾಮೇಶ್ವರ ಅಂತ ಹೇಳ್ದಂಗೆ ಕೆಲವ್ರನ್ನ ಓದ್ ತಿಳಿತಾ ಇದ್ದೆ, ಕೆಲವು ಅಂಶಗಳನ್ನ ಕೇಳಿ ತಿಳಿತಾ ಇದ್ದೆ, ಕೆಲವು ಅಂಶನ ಓಡಾಡಿ ತಿಳಿತಾ ಇದ್ದೆ. ಎಲ್ಲ ಅಂಶ ಹೇಳ್ಬಿಟ್ಟು ಒಂದು ಕಾದಂಬರಿ.
ಸಹಕಾರ ಕೊಡ್ತಾ ಇದ್ರು.
ನಮ್ಮ ಮನೆಯವ್ರು ಯಾಕೆ ಸಹಕಾರ ಕೊಡ್ತಾ ಇದ್ರು, ನಾ ಬರಿಬೇಕಾದ್ರೆ ಯಾವ ವಿಧವಾದ ನನಗೆ ಗಲಾ ಬೇಕಾದ ಗಲಾಟೆ ನನ್ನ ಮೈ ಮುಟ್ಟಬಾರ್ದು, ಆ ರೀತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮವ್ರು ಏನು ಸಲಹೆ ಅಂತಂದ್ರೆ, ಯಾರಾದರೂ ಬಂದುಬಿಟ್ರೆ ನಾನು ಬರಿಬೇಕಾದ್ರೆ ಯಾವ ರೀತಿ ಅವರಿಗೆ ಗಲಾಟೆ ಮಾಡಬೇಡಿ ಅಂತ ಯಾವ ಏನು ಬೇಕೋ ಅವ್ರಿಗೆ ಮಾತಾಡಿ ವಾಪಸ್ ಕಳಿಸ್ಬಿಡ್ತಾ ಇದ್ರು.
ಹ್ಮ್
ನಾ ಬರಿಬೇಕಾದ್ರೆ ಪ್ರತಿಯೊಂದು ಸಲಹೆ ಇದಕ್ಕೆ ಸಲಹೆ ಕೊಡ್ತಾ ಇದ್ರು.
ಹ್ಮ್
ಯಾವ ಅಕಸ್ಮಾತ್ ಒಂದು ಬೇರೆ ಬೇಕಾಗಿತ್ತು, ಕೆಲವೊಂದು ಪಿಶಾಚಿ ಕಥೆಗಳನ್ನ ಅರ್ಧ ಅರ್ಧ ನಮ್ಮ ಅರ್ಧಂಗಿನೇ ಹೇಳಿದ ಕಥೆಗಳಿದೆ.
ಹ್ಮ್
ಯಾರ್ಯಾರ ಮನೆಗೆ ಹೋಗೋದು, ಕಥೆಗಳು ಕೇಳೋದು, ನಮ್ಮನೆ ದೆವ್ವ ಇದೆ ಕಂಡು ನಿಮ್ಮ ಮನೆಗೆ ಬಾಡಿಗೆ ಇದೆ ಅಂತ ಕೇಳೋದು.
ಹ್ಮ್ ಹ್ಮ್
ಆವಾಗ ಅವ್ರು ಯಾವುದೋ ಒಂದು ದೆವ್ವದ ಕಥೆ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಆ ಕತೆ ಕೇಳ್ಕೊಂಡು ನನ್ನ ಹತ್ರ ಹೇಳಿದಾಗ ಅದನ್ನೇ ಒಂದು ಕತೆ ಮಾಡಿ ಬರಿತಾ ಇದ್ದೆ. ಈ ಥರ ಫುಲ್ ನಮಗೆ ಸಪೋರ್ಟ್ ಆಗಿ ನಿಲ್ತಾ ಇದ್ರು ಅವರು.
ಹ್ಮ್ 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 ಸಾಮಾನ್ಯವಾಗಿ ಕಾದಂಬರಿ ಬರಿಬೇಕು ಅಥವಾ ಒಂದು ಲೇಖನ ಬರಿಬೇಕು ಅಂತಂದ್ರೆ ಅದಕ್ಕೆ ಸಮಯ ಬೇಕು, ಸ್ಫೂರ್ತಿ ಬೇಕು, ಮೂಡ್ ಬೇಕು ಅಂತ ಹೇಳೋದು ಸಾಮಾನ್ಯವಾದ ಮಾತು. ನೀವು ಇಷ್ಟೊಂದು ಕಾದಂಬರಿನ ಬರ್ದಿರೋದ್ ನೋಡಿದ್ರೆ ಬಹುಶಃ ನಿಮ್ಗೆ ಇದು ಯಾವ್ದು ಬೇಕಾಗಿರ್ಲಿಲ್ಲ ಅನ್ಸುತ್ತೆ. ನೀವೇನ್ ಹೇಳ್ತೀರಾ?
ಕಣ್ ಖಂಡಿತ ಯಾವುದು ನಮಗೆ ಸಮಯ ಸಂದರ್ಭ ಏನು ಬೇಕಾಗಿಲ್ಲ, ಯಾವ ಟೈಮಲ್ಲಿ ಬೇಕಾದ್ರೆ ನಾನು ಬರಿತಾ ಇದ್ದೆ, ಯಾವ ಸಮಯದಲ್ಲೂ ಬೇಕಾ ಬರಿತಾ ಇದ್ದೆ.
ಹ್ಮ್ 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 ಹ್ಮ್
ನೆನಪು ಬಂತು ಅಂತಂದ್ಬಿಟ್ರೆ ಜೇಬಲ್ಲಿ ಒಂದು ಚಿಕ್ಕ ಕಾದಿ ಇಟ್ಕ ಚೀಟಿ ಇಟ್ಕೊಂಡಿರ್ತಾ ಇದ್ದೆ, ಒಂದು ಟಿಪ್ಪಣಿ ಮಾಡ್ಕೊಂಡ್ಬಿಡ್ತಾ ಇದ್ದೆ ಅಷ್ಟೇನೆ.
ಹ್ಮ್ ಹ್ಮ್
ಮತ್ತೆ ಮರ್ತೋಗ್ಬಿಟ್ಟಿರ್ತಾರೆ, ಸೀದಾ ಮನೆಗೆ ಹೋಗ್ಬಿಟ್ಟು ಅದೇ ಅದನ್ನೇ ಹಾಗೇ ಬರೆದು ಬಿಡ್ತಾ ಇದ್ದೆ ಕಥೆನ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಯಾವುದು ಹೊತ್ತು ವೇಳೆಗಳಿಗೆ ಏನು ಬೇಕಾಗಿರಲಿಲ್ಲ ನನಗೆ, ಯಾವ ಸಮಯದಲ್ಲಿ ಬೇಕಾ ಬರಿತಾ ಇದ್ದೆ.
ಹ್ಮ್ ಹ್ಮ್
ಒಬ್ಬ ಪ್ರಕಾಶಕರು ಬಂದುಬಿಟ್ಟು ನನಗೊಂದು ಕಾದಂಬರಿ ಬರ್ದ್ಕೊಡಿ ಅನ್ನೋ ಬಟ್ ಅರ್ಜೆಂಟ್ ಬೇಕಾಗಿದೆ, ಹೌದು ಬೇಕಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾಳೆ ಬೆಳಗ್ಗೆ ಬನ್ನಿ ಅಂದೆ. ಏನ್ರಿ ಆಗುತ್ತೆ ನಾಳೆ ಬೆಳಗ್ಗೆ ಒಳಗೆ ಅಂದರು. ಖಂಡಿತ ಬನ್ನಿ ಬರ್ದು ಕೊಡ್ತೀನಿ, ಹಂಗಾರೆ ರೆಡಿಮೇಡ್ ಮಾಡಿ ಯಾವುದು ಇರ್ಬೋದು ನಿಮ್ಮ ಹತ್ರ, ಅದನ್ನು ಕೊಡ್ಬೋದು ಅಂತ ಅನುಮಾನ ಬೇಡ ಅಂತಂದ್ಬಿಟ್ಟು ಎಕ್ಸೈಸ್ ಪುಸ್ತಕ ಕೊಟ್ಟೆ ಸ್ಟೂಡೆಂಟು.
ಹ್ಮ್
ನೀನು ಸೈನ್ ಮಾಡ್ಬಿಟ್ಟು ಹೋಗಿ ಅಂತಂದೆ. ಸೈನ್ ಮಾಡಿಬಿಟ್ಟು ಹೋದ್ರು. ಬೆಳಗ್ಗೆ ಬನ್ನಿ, ಬೆಳಗ್ಗೆ ಬಂದ ಪುಸ್ತಕ ಇನ್ನೂರು ಪುಟ ಪುಸ್ತಕ ತೆಗೆದುಕೊಟ್ಟೆ, ತಗೊಳ್ಳಿ ಹಣ ಕೊಟ್ಬಿಟ್ಟು ಒಂದು ಹೋಗಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಶ್ಚರ್ಯ ಪಟ್ಬಿಟ್ರು ಅವರು, ನಿಜವಾಗ್ಲೂ ಇಷ್ಟರ ಮಟ್ಟಿಗೆ ವೇಗವಾಗಿ ಬರೀತಂತ ಮುನ್ನ ಎಲ್ಲೂ ನೋಡಲಿಲ್ಲ ನಿಮ್ಮನ್ನ, ನೀವೊಬ್ಬರು ಅದ್ರೊಳಗೆ ನಮಗೆ ತುಂಬ ಮೆಚ್ಚುಗೆ ಗಳಿಸಿದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹ್ಮ್ ಹ್ಮ್ ನಿಮ್ಮ ಕಾದಂಬರಿಗಳನ್ನ ಪ್ರಕಟಿಸಿದಂತ ಪ್ರಕಾಶನಗಳು ಯಾವ್ದ್ಯಾವ್ದು?
ಫಸ್ಟ್ ನನಗೆ ಇವತ್ತಿಗೆ ಅನ್ನದಾತರು ಅಂತಂದರೆ ಟಿ ನಾರಾಯಣಯ್ಯಂಗಾರರು, ಅವರೇ ನನಗೆ ಫಸ್ಟು ಪಬ್ಲಿಷ್ ಮಾಡಿದ್ದು.
ಹ್ಮ್ ಹ್ಮ್
ಸುಮಾರು ನೂರು ಎಪ್ಪತ್ತೆಂಬತ್ತು ಪುಸ್ತಕಗಳು ಅವರು ಮಾಡಿದ್ದಾರೆ.
ಹ್ಮ್
ಆಮೇಲೆ ಬೇರೆ ಪ್ರಕಾಶಕರು, ರಾಜ್ಕುಮಾರ್ ಪ್ರಕಾಶನ ಬಂದರು, ಕರುಣಾಕರನ್ ಪ್ರಕಾಶನ ಬಂದರು, ಸುದರ್ಶನ್ ಪ್ರಕಾಶನದವರು ಬಂದರು, ಎ ಎಂ ಕರಡೆ ಅಂತ ಹುಬ್ಬಳ್ಳಿಯವರು ಬಂದರು, ಸರಸ್ವತಿ ಪುಸ್ತಕ ಭಂಡಾರ ಬೆಳಗಾಂನವರು ಬಂದರು, ಬೆಂಗಳೂರಿನಲ್ಲಿ ಸುಭಾಷ್ ಸ್ಟೋರ್ಸು, ಸರಸ್ವತಿ ಪುಸ್ತಕ ಭಂಡಾರ ಇವೆಲ್ಲ ಬಂದರು.
ಹ್ಮ್ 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 ಹ್ಮ್
ಎಲ್ಲರಿಗೂ ನಾನು ಬರೆದು ಕೊಟ್ಟಿದ್ದೇನೆ, ಯಾರು ಬಂದರೂ ಇಲ್ಲ ಅಂತ ಇರಲಿಲ್ಲ, ಪ್ರತಿಯೊಬ್ಬರಿಗೂ ನಾನು ಪುಸ್ತಕ ಬರೆದು ಕೊಟ್ಟಿದ್ದೇನೆ.
ಹ್ಮ್
ಇಲ್ಲ ನಾಳೆ ಬೆಳಿಗ್ಗೆ ಮಧ್ಯಾಹ್ನದ ಹೇಳ್ತಲೇ ಇರಲಿಲ್ಲ, ಯಾವ ಪುಸ್ತಕ ಬೇಕು ಆಯಿತು ನಾಳೆ ಬನ್ನಿ ಬರ್ದು ಬರ್ದು ಕೊಡ್ತೇನೆ ಕೊಟ್ಟಿದ್ದೇನೆ ಅವ್ರಿಗೆ.
ಹ್ಮ್ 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 ಅಂದ್ರೆ ಈಗ ನಿಮ್ಗೆ ಆಗ ಬರೀತಿದ್ದಾಗ ಸಂಭಾವನೆ ಎಷ್ಟು ಸಿಗ್ತಾ ಇತ್ತು ಒಂದು ಕಾದಂಬರಿಗೆ?
ಅವರೆಲ್ಲ ಪಬ್ಲಿಷ್ ಮಾಡಿದ್ದಾರೆ. ಮೊದಲು ಹತ್ತು ಕಾದಂಬರಿಗೆ ಏನೂ ಸಿಗಲಿಲ್ಲ.
ಹ್ಮ್.
ಆಮೇಲೆ ಇಪ್ಪತ್ತೈದು ರೂಪಾಯಿ ಕೊಡೋ ಶುರು ಮಾಡಿದ್ರು.
ಹ್ಮ್.
ಬರ್ತಾ ಬರ್ತಾ ಜೀವನ ನಡೆಯೋದು ಭಾಳ ಕಷ್ಟ ಆಯಿತು. ನಾನೇನು ಮಾಡಿದೆ ಅಂತಂದರೆ ಹೆಚ್ಚಿಗೆ ಕೊಡಬೇಕು, ಹತ್ತು ಪರ್ಸೆಂಟ್ ಕಾದಂಬರಿ ಬೆಲೆ ಹತ್ತು ಪರ್ಸೆಂಟ್ ಹಣ ಕೊಡಬೇಕು ಅಂತ ಹೇಳಿದೆ.
ಹ್ಮ್ ಹ್ಮ್.
ಎಲ್ಲ ಪ್ರಕಾಶಕರು ಮಾತಾಡಿಬಿಟ್ಟು ಕಂಪ್ಲೀಟ್ ನಂಗೆ ಪುಸ್ತಕ ಕೊಡದೆ ಸ್ಟಾಪ್ ಮಾಡಿಬಿಟ್ರು, ನಿಲ್ಲಿಸ್ಬಿಟ್ರು.
ಹ್ಮ್ ಹ್ಮ್.
ಅವಾಗ ನಾನು ಆರ್ಡ ಪ್ರಕಾಶನ ಅಂತಂದ್ಬಿಟ್ಟು ಸ್ವಂತವಾಗಿ ಪ್ರಕಟಿಸಿ ಮಾರಾಟ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಒಂಬತ್ತು ತಿಂಗಳು ನಂತರ ಒಬ್ಬೊಬ್ಬ ಪ್ರಕಾಶಕರು ಬರಲಿಲ್ಲ.
ಹ್ಮ್.
ಏನಾರಾಗಲಿ ಇವನಿಗೆ ಅಂತ ಹೇಳಿದ್ರು.
ಹ್ಮ್.
ಸಾಮಾಜಿಕ ಬರಿಬೋದು ಬಿಡಿ, ಸಾಮಾಜಿಕ ಏನು ಕಷ್ಟ ಏನಿಲ್ಲ, ಒಂದು ಸಂಸಾರ ಜೀವನ ತಗೊಂಡ್ರೆ ಒಂದು ಪತ್ ಕಾದಂಬರಿ ಬರಿಬೋದು.
ಹ್ಮ್.
ಪತ್
ಅಂದ್ರೆ ಅದಕ್ಕೆ ಸಮಯ ಬೇಕು, ಸ್ಫೂರ್ತಿ ಬೇಕು, ಮೂಡ್ ಬೇಕು ಅಂತ ಹೇಳೋ.
ಅಂದ್ಬಿಟ್ಟು ನನಗೊಂದು ಕಾದಂಬರಿ ಬರ್ಕೊಡಿ ಅಂದರು ತಿನ್ನೋರು.
ಹ್ಮ್ ಹ್ಮ್.
ಬರ್ಕೊಡಿ ಹದಿನೆಂಟು ಬೇಕಾಗಿದೆ, ಹೌದು ಬೇಕಾಗಿದೆ ಅಂದರು. ನಾಳೆ ಬೆಳಗ್ಗೆ ಬನ್ನಿ ಅಂದೆ. ನಿಮಗೆ ತುಂಬ ಮೆಚ್ಚುಗೆ ಗಳಿಸಿದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹ್ಮ್. ನಿಮ್ಮ ಕಾದಂಬರಿಗಳನ್ನ ಪ್ರಕಟಿಸಿದಂತ ಪ್ರಕಾಶನಗಳು ಯಾವ್ದ್ಯಾವ್ದು?
ಫಸ್ಟ್ ನನಗೆ ಇವತ್ತಿಗೆ ಅನ್ನದಾತರು ಅಂತಂದರೆ ಟಿ ನಾರಾಯಣಯ್ಯಂಗಾರರು.
ಹ್ಮ್.
ಅವರೇ ನನಗೆ ಫಸ್ಟ್ ಎಲ್ಲ ಪಬ್ಲಿಷ್ ಮಾಡಿದ್ದಾರೆ.
ಹ್ಮ್ ಹ್ಮ್. ಅಂದ್ರೆ ಈಗ ನಿಮ್ಗೆ ಆಗ ಬರೀತಿದ್ದಾಗ ಸಂಭಾವನೆ ಎಷ್ಟು ಸಿಗ್ತಾ ಇತ್ತು ಒಂದು ಕಾದಂಬರಿಗೆ?
ಮೊದಲು ಹತ್ತು ಕಾದಂಬರಿಗೆ ಏನೂ ಸಿಗಲಿಲ್ಲ.
ಹ್ಮ್.
ಆಮೇಲೆ ಇಪ್ಪತ್ತೈದು ರೂಪಾಯಿ ಕೊಡೋ ಶುರು ಮಾಡಿದ್ರು.
ಹ್ಮ್.
ಬರ್ತಾ ಬರ್ತಾ ಜೀವನ ನಡೆಯೋದು ಭಾಳ ಕಷ್ಟ ಆಯಿತು. ನಾನೇನು ಮಾಡಿದೆ ಅಂತಂದರೆ ಹೆಚ್ಚಿಗೆ ಕೊಡಬೇಕು, ಹತ್ತು ಪರ್ಸೆಂಟ್ ಕಾದಂಬರಿ ಬೆಲೆ ಹತ್ತು ಪರ್ಸೆಂಟ್ ಹಣ ಕೊಡಬೇಕು ಅಂತ ಹೇಳಿದೆ.
ಹ್ಮ್ ಹ್ಮ್.
ಎಲ್ಲ ಪ್ರಕಾಶಕರು ಮಾತಾಡಿಬಿಟ್ಟು ಕಂಪ್ಲೀಟ್ ನಂಗೆ ಪುಸ್ತಕ ಕೊಡದೆ ಸ್ಟಾಪ್ ಮಾಡಿಬಿಟ್ರು, ನಿಲ್ಲಿಸ್ಬಿಟ್ರು.
ಹ್ಮ್ ಹ್ಮ್. ಹ್ಮ್.
ಅವಾಗ ನಾನು ಆರ್ಡ ಪ್ರಕಾಶನ ಅಂತಂದ್ಬಿಟ್ಟು ಸ್ವಂತವಾಗಿ ಪ್ರಕಟಿಸಿ ಮಾರಾಟ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಒಂಬತ್ತು ತಿಂಗಳು ನಂತರ ಒಬ್ಬೊಬ್ಬ ಪ್ರಕಾಶಕರು ಬರಲಿಲ್ಲ.
ಹ್ಮ್.
ಏನಾರಾಗಲಿ ಇವನಿಗೆ ಮೆತ್ತು ಮಾಡಬೇಕು ಅಂತ ಹೇಳಿದ್ರು.
ಹ್ಮ್.
ಸಾಮಾಜಿಕ ಬರಿಬೋದು ಬಿಡಿ, ಸಾಮಾಜಿಕ ಏನು ಕಷ್ಟ ಏನಿಲ್ಲ, ಒಂದು ಸಂಸಾರ ಜೀವನ ತೊಗೊಂಡ್ರೆ ಒಂದು ಪತ್ ಕಾದಂಬರಿ ಬರಿಬೋದು, ಪದಕ್ಕೂ ಸಾಮಾಜಿಕ ಬರ್ದ್ಕೊಡಿ ಅಂತ ಬಂದ್ಬಿಟ್ರು.
ಹ್ಮ್. ಹ್ಮ್.
ಸಾಮಾಜಿಕನು ಬರ್ ಬರ್ ಬರ್ದ್ಕೊಟ್ಟೆ ಅವರಿಗೆ.
ಹ್ಮ್ ಹ್ಮ್.
ಅದರಿಂದ ಒಳ್ಳೆ ನನಗೆ ಹಣ ಸಂಪಾದನೆ ಆಯಿತು ಅಂತಂದರೆ, ಆವಾಗ ಬರೀ ನೂರು ರೂಪಾಯಿ ಕೊಡ್ತಾ ಇದ್ದವರು ಹತ್ತು ಪರ್ಸೆಂಟ್ ಎಲ್ಲ ಇನ್ನೂ ಜಾಸ್ತಿ ಬೇಕಾದ್ರೆ ಕೊಡ್ತೀವಿ, ನಮ್ಗೆ ಪುಸ್ತಕ ಬರ್ದ್ಕೊಡಿ ಅಂತ ಬಂದ್ರು. ಅದೇ ನನಗೆ ಮೂಲ ಕಾರಣ ಆಗೋಯ್ತು.
ಹ್ಮ್ ಹ್ಮ್. ಹ್ಮ್.
ಹತ್ತು ಪರ್ಸೆಂಟ್ ಪ್ರಕಾರ ಕೊಡೋಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್.
ಆಮೇಲೆ ಎಲ್ಲರಿಗೂ ಬರೀ ನೂರು ರೂಪಾಯಿ ಕೊಡ್ತಾಯಿದ್ರು ಅಷ್ಟೇ.
ಹ್ಮ್. ಆಮೇಲೆ ಯಾವ್ಯಾವ ಪುಸ್ತಕಗಳನ್ನ ಬರೆದ್ರಿ? ಸಾಮಾಜಿಕ ಬರೆದ್ರಿ, ಇನ್ಯಾವ ಕಾದಂಬರಿಗಳನ್ನ ಬರೆದ್ರಿ? ಬೇರೆ ಬೇರೆ ಪ್ರಕಾರಗಳು.
ಸಾಮಾಜಿಕ ಸಾಮಾಜಿಕ ಬರದೆ, ಲೈಂಗಿಕ ಬರದೆ, ಲೈಂಗಿಕ ನಗೆ ಸಂಕಲನ ಬರದೆ, ಈ ಮಂಕುತಿಮ್ಮನ ಕಗ್ಗ ಅಂತ ಡಿ ವಿ ಅದು ಅದ್ರ ಮೇಲೆ ಬಪ್ಪಿ ಬೊಮ್ಮನ ಅಂತ ಬುರುಡೆ ಬರದೆ, ಆಮೇಲೆ ಆಸೆ ಆಸೆ ಸಂಕಲನ ಬರದೆ, ಜೋಕ್ಸ್ಗಳು ಬರದೆ, ಗಾದೆಗಳು ಬರದೆ, ಒಗಟುಗಳು ಬರದೆ, ಜೀವನ ಚರಿತ್ರೆ ಬರದೆ, ರಾಮಕಥಾ ಮಹಿಮೆ ಅಂತ ಅಂದ್ಬಿಟ್ಟು ಧಾರ್ಮಿಕವಾಗಿ ರಾಮಕಥಾ ಮಹಿಮೆ ಬರದೆ, ವೀರ ದಳವಾಯಿ ಅಂತ ಅಂದ್ಬಿಟ್ಟು ನಾನು ಸ್ವಂತ ಕಲ್ಪನೆಯಿಂದ ಐತಿಹಾಸಿಕ ಬರದೆ, ಎಲ್ಲ ಪುಸ್ತಕಗಳು ಚೆನ್ನಾಗಿ ಮಾರಾಟ ಆಯಿತು.
ಹ್ಮ್. ಹ್ಮ್ ಹ್ಮ್. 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 ನೀವು
ಡೈರೆಕ್ಟ್ರು, ದಿಗ್ದರ್ಶಕರು ನಮ್ಮನೆ ಬರ್ತಾಯಿದ್ರು.
ಹ್ಮ್.
ನಿಮ್ಮ ಪುಸ್ತಕ ಭಾಳ ಚೆನ್ನಾಗಿದೆ, ಸಿನಿಮಾ ತೆಗಿತೇನೆ ಕೊಡಿ ಅಂತ ಹೇಳ್ತಾಯಿದ್ರು.
ಹ್ಮ್.
ನಾನೇನೋ ಆಸೆ ಪಟ್ಟು ಆರೇಳು ಪುಸ್ತಕ ಕೊಡ್ತಾ ಇದ್ದೆ, ತಗೊಳ್ಳಿ ಚೆನ್ನಾಗಿದೆ. ನಾನು ಐದಾರು ಪುಸ್ತಕ ಓದ್ಬಿಟ್ಟು ಐದಾರು ಕಥೆಗಳು ಸನ್ನಿವೇಶ ಒಂದು ಮಾಡಿ ತಾವೇ ಬರೆದುಬಿಟ್ಟು ತಮ್ಮೇ ಸಿನಿಮಾ ತೆಗಿತಾ ಇದ್ರು ಅಂತ.
ಹ್ಮ್.